Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಫರ್ಫೆಕ್ಟ್ ಆದಂತಹ ಹೆಸರುಬೇಳೆ ಪಾಯಸನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತುಂಬ ಸುಲಭವಾಗಿ ಹಬ್ಬಗಳ ಟೈಮಲ್ಲಿ ಅಥವಾ ಯಾರಾದರೂ ಗೆಸ್ಟ್ಗಳು ಬಂದ ಟೈಮಲ್ಲಿ ಯಾವ ರೀತಿ ಈಸಿಯಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡೋದು ಅಂತ ನೋಡೋಣ. ನೋಡಿ, ಮೊದಲಿಗೆ ಇದಕ್ಕೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಬೇಕು. ತುಪ್ಪ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ನಾವು ಒಂದು ಇನ್ನೂರು ಗ್ರಾಮಷ್ಟು ಹೆಸರು ಬೇಳೆನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಗೋ ಬ್ರೌನ್ ಕಲರ್ ಆಗೋ ರೀತಿ ಮೀಡಿಯಂ ಫ್ಲೇಮಲ್ಲಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ನಾವು ಯಾವುದೇ ಒಂದು ಕಾಳುಗಳನ್ನು ಎಷ್ಟು ನಿಧಾನಕ್ಕೆ ರೋಸ್ಟ್ ಮಾಡ್ತೀವೋ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಹೆಸರು ಬೇಳೆ ತುಂಬ ಲೈಟ್ ವೆಯ್ಟ್ ಆಗಿರೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಅತಿ ವೇಗವಾಗಿ ಇದು ನಮಗೆ ಡೈಜೆಷನ್ ಆಗುತ್ತೆ. ಮತ್ತು ಇದು ಮಕ್ಕಳಿಗಾಗಲಿ ವಯಸ್ಸಾದಂಥವ್ರಿಗಾಗಲಿ ತುಂಬ ಒಳ್ಳೆಯದು. ಮತ್ತು ಇದು ನಮ್ಮ ದೇಹದಲ್ಲಿನ ಉಷ್ಣಾಂಶವನ್ನು ಕೂಡ ಅತಿ ವೇಗವಾಗಿ ಕಮ್ಮಿ ಮಾಡುತ್ತೆ. ಸೊ ನಮ್ಮ ದೇಹವನ್ನು ತಂಪಾಗಿ ಇಡುತ್ತೆ. ಈ ಥರ ಗೋಲ್ಡನ್ ಬ್ರೌನ್ ಕಲರ್ ರೀತಿ, ಲೈಟ್ ಬ್ರೌನ್ ಕಲರ್ ರೀತಿ ರೋಸ್ಟ್ ಆದಮೇಲೆ ಇದನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಈ ಹೆಸರು ಬೇಳೆ ಮುಳುಗುವಷ್ಟು ನೀರನ್ನ ಹಾಕ್ಬೇಕು. ನೋಡಿ, ಹೆಸರು ಹೆಸರು ಬೇಳೆ ಫುಲ್ಲು ರೋಸ್ಟ್ ಆಗಿರಬಾರ್ದು, ಜಸ್ಟ್ ಈ ಥರ ಬ್ರೌನ್ ಕಲರ್ ಆಗೋ ರೀತಿ ಇದನ್ನ ರೋಸ್ಟ್ ಮಾಡಿಬಿಟ್ಟು ಇದು ಮುಳುಗುವಷ್ಟು ನೀರನ್ನ ಹಾಕ್ಬೇಕು. ಹಾಕ್ಬಿಟ್ಟು ಇದಕ್ಕೆ ಒಂದು ಮೂರರಿಂದ ನಾಲ್ಕು ವಿಷಲಷ್ಟು ಕೂಗಿಸ್ಬೇಕು. ಈ ಥರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಮೂರಿಂದ ನಾಲ್ಕು ವಿಷಲ್ ಕೂಗಿಸಿದ್ರು ಸಾಕು. ಮೂರು ವಿಷಲ್ ಕೂಗಿಸಿದ್ರು ಸಾಕಾಗುತ್ತೆ. ಅದು ಕೂಗಿ ಕೂಗೋ ಕೂಗಿ ತಣ್ಣಗಾಗುವಷ್ಟರೊಳಗೆ ಈ ಕಡೆ ನೆಕ್ಸ್ಟ್ ಇನ್ನೊಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಇನ್ನೂರು ಗ್ರಾಮ್ ಗ್ರಾಮಷ್ಟು ಬೆಲ್ಲನ ಹಾಕಬೇಕು. ಆ ಬೆಲ್ಲ ಮುಳುಗುವಷ್ಟು ನೀರನ್ನು ಹಾಕಬೇಕು. ಆ ಬೆಲ್ಲ ಎಲ್ಲ ಫುಲ್ಲು ಕರಗೋ ಅಷ್ಟರೊಳಗೆ ನಾವು ಈ ಕಡೆ ಮತ್ತೆ ಒಂದು ಮಿಕ್ಸಿ ಜಾರನ್ನು ತಗೋಬೇಕು. ಒಂದು ಮಿಕ್ಸಿ ಜಾರಿಗೆ ನಾವು ಒಂದು ಐವತ್ತು ಗ್ರಾಮಷ್ಟು, ಇಪ್ಪತ್ತೈದು ಗ್ರಾಮಷ್ಟು ಒಣ ಕೊಬ್ಬರಿ ಮತ್ತು ಒಂದು ಇಪ್ಪತ್ತೈದು ಗ್ರಾಮಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಬಿಟ್ಟು ಆ ಮುಳುಗುವಷ್ಟು ನೀರನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಪೌಡ್ ನೈಸಾಗಿ ರುಬ್ಕೋಬೇಕು. ಆ ಒಣ ಕೊಬ್ಬರಿ ನಮಗೆ ಸ್ವಲ್ಪ ಸ್ವಲ್ಪ ತಿ ತಿನ್ಬೇಕಾದ್ರೆ ಸಿಗಬೇಕು. ಸೊ ಆ ಥರ ಅದನ್ನು ರುಬ್ಬಬೇಕು. ಆ ಒಣ ಕೊಬ್ಬರಿ ನಮಗೆ ಈ ಪಾಯಸದ ಮಧ್ಯೆ ಸಿಕ್ಕಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಒಣ ಕೊಬ್ಬರಿನ ಯೂಸ್ ಮಾಡಬೇಕು. ಸೊ ನೋಡಿ, ಈ ಥರ ಅದು ಕುಕ್ಕರ್ ಕೂಲಾಗಿ ತಣ್ಣಗಾದ್ಮೇಲೆ ಈ ಹೆಸರು ಬೇಳೆನ ಇವಾಗಲೇ ನಾವು ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ಇದಕ್ಕೆ ಬೆಲ್ಲದ ನೀರನ್ನು ಹಾಕಿದ್ಮೇಲೆ ಏನಾಗುತ್ತೆ ಅಂದರೆ ಆ ಹೆಸರು ಕಾಳು ಬೆಲ್ಲದ ಅಂಶನೆಲ್ಲ ಹೀರ್ಕೊಂಡು ಕೊಬ್ಬರಿ ಹೀರ್ಕೊಂಡಾಗ ಅದು ಫುಲ್ ಗಟ್ಟಿ ಆಗುತ್ತೆ. ಅವಾಗ ನಾವು ಮತ್ತೆ ಹೆಸರು ಬೇಳೆ ಏನೇ ಕೂಗ್ಸಿದ್ರು ಕೂಡ ಅದು ಮೆತ್ತಗಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕು, ಇವಾಗ್ಲೇ ನೀಟಾಗಿ ಮಿಕ್ಸ್ ಮಾಡಬೇಕು. ಅವೆಲ್ಲ ಬೇಳೆ ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟ್ ನಾವು ಗ್ಯಾಸ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಬಿಟ್ಟು ನಾವೇನು ಬೆಲ್ಲದ ನೀರನ್ನು ಕರಗಿಸಿದೀವಲ್ಲ ಅದನ್ನು ಶೋಧಿಸ್ಕೊಳ್ಬೇಕು. ಈ ಥರ ಬೆಲ್ಲದ ನೀರನ್ನು ಶೋಧಿಸ್ಕೊಂಡ್ಬಿಟ್ಟು ನಾವೇನು ಇವಾಗ ಕುಕ್ಕರ್ನಲ್ಲಿ ಹೆಸರು ಬೇಳೆ ಕೂಗಿಸಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಲ್ಲ ಆ ಮಿಶ್ರಣನ ಈ ಬೆಲ್ಲದ ನೀರಿಗೆ ಹಾಕಬೇಕು. ಈ ಥರ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಹೆಸರು ಬೇಳೆ ಅತಿ ಹೆಚ್ಚು ನೀರನ್ನು ಅಬ್ಸರ್ವ್ ಮಾಡ್ಕೊಂಡು ಹೀರ್ಕೊಳ್ಳುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಪಾಯಸನ ಸ್ವಲ್ಪ ತೆಳ್ಳಗೆ ಮಾಡಬೇಕು. ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಮಗೆ ಫುಲ್ಲು ಗಟ್ಟಿ ಆಗುತ್ತೆ ಆಗುತ್ತೆ. ಸೊ ನೋಡಿ, ನಾವಿಲ್ಲಿ ಎಷ್ಟು ನೀರಿನ ರೀತಿ ಅದನ್ನು ಪಾಯಸ ಮಾಡಿದ್ದೀವಿ, ಬಟ್ ಕೊನೆಯದಾಗಿ ಅದೆಷ್ಟು ಥಿಕ್ನೆಸ್ ಆಗಿ ಗಟ್ಟಿಯಾಗಿ ಬರುತ್ತೆ ಅಂತ. ಅದು ಕುದೀತಾ ಇದ್ದಾಗ ನೆಕ್ಸ್ಟ್ ಈ ಕಡೆ ಇನ್ನೊಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಮತ್ತೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಗೋಡಂಬಿಗಳನ್ನು ಹಾಕ್ಕೊಂಡು ನಾವು ಅದನ್ನು ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ಫ್ರೈ ಮಾಡಬೇಕು. ನೀವು ಬರೀ ಗೋಡಂಬಿ ಜೊತೆ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಗೋಡಂಬಿನೆಲ್ಲ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ತಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಅದೇ ಪ್ಯಾನ್ಗೆ ಅದೇ ತುಪ್ಪಕ್ಕೇನೆ ನಾವು ಒಂದು ಐವತ್ತು ಗ್ರಾಮಷ್ಟು ಶಾವಿಗೆನ ಹಾಕಬೇಕು. ಈ ಶಾವಿಗೆನೂ ಅಷ್ಟೇ ಗೋಲ್ಡನ್ ಬ್ರೌನ್ ಕಲರ್ ಆಗೋ ರೀತಿ ನಾವು ಇದನ್ನ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ನಿಧಾನ ಉರಿಯಲ್ಲೇ ಇದನ್ನ ಶಾವಿಗೆನ ರೋಸ್ಟ್ ಮಾಡ್ಕೋಬೇಕು. ಈ ಶಾವಿಗೆ ಯಾಕಪ್ಪ ನಾವು ಪಾಯಸಕ್ಕೆ ಹಾಕ್ತೀವಿ ಅಂದರೆ, ಈ ಶಾವಿಗೆ ಈ ಬೇಳೆನೇ ಆದಾಗ ಅತಿ ಒಂಥರ ತುಂಬ ಗಟ್ಟಿಯಾಗಿ ಅನಿಸುತ್ತೆ. ಸೊ ಶಾವಿಗೆ ಹಾಕಿದಾಗ ಏನಾಗುತ್ತೆ, ಆ ಥಿಕ್ನೆಸ್ಸು ನಮಗೆ ಬ್ಯಾಲೆನ್ಸ್ ಆಗುತ್ತೆ. ಅಂದರೆ ಸೊ ಈ ಶಾವಿಗೆ ಹಾಕೋದ್ರಿಂದ ಏನಾಗುತ್ತೆ, ಪಾಯಸದ ಕನ್ಸಿಸ್ಟೆನ್ಸಿ ಕರೆಕ್ಟ್ ಅನಿಸುತ್ತೆ. ಆಮೇಲೆ ಆ ಬೇಳೆ ಆ ಬೇಳೆ ನಮಗೆ ತಿಂದಾಗ ಏನನ್ಸುತ್ತೆ, ತುಂಬ ಹೆವಿ ಅಂಶ ಅನಿಸಲ್ಲ. ಸೊ ಈ ಥರ ಶಾವಿಗೆ ಹಾಕೋದ್ರಿಂದ ಪಾಯಸ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಶಾವಿಗೆನ ಈ ಥರ ಬಿಸಿ ಮಾಡಿ ಹಾಕ್ತಿರ್ತಕ್ಕಂಥ ಪಾಯಸಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ನೆಕ್ಸ್ಟು ರುಬ್ಬಿರ್ತಕ್ಕಂಥ ಮಿಶ್ರಣನ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಕೊಬ್ಬರಿ ಅಂಶ ಇರುತ್ತಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ಬೇಯ್ತಾ ಇರ್ತಕ್ಕಂತಹ ಪಾಯಸಕ್ಕೆ ಹಾಕಬೇಕು. ನೋಡಿ, ಈ ಥರ ಬೇಯ್ತಿರ್ತಕ್ಕಂಥ ಪಾಯಸಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಒಂದು ಕುದಿಯುವಷ್ಟು ಕುದಿಸ್ಬೇಕು. ನೋಡಿ, ಈ ಥರ ನಮಗೆ ಅದೆಷ್ಟು ನಿಮಗೆ ಎಷ್ಟು ತೆಳ್ಳಗೆ ಪಾಯಸ ಕಾಣಿಸ್ತಾ ಇದೆ ಅಂತ ಅದೇ ಒಂದು ಲಾಸ್ಟಿಗೆ ನಿಮಗೆ ಫೈನಲ್ ಆಗಿ ತೋರಿಸ್ತೀವಿ ಅದೆಷ್ಟು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ. ಒನ್ ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಒಣಶುಂಠಿ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಯಾವುದೇ ಒಂದು ಸ್ವೀಟ್ ಸ್ವೀಟನ್ನು ಮಾಡಬೇಕಾದ್ರೆ ನಾವು ಉಪ್ಪನ್ನು ಹಾಕಿದಾಗ ಏನಾಗುತ್ತೆ, ಅದ್ರ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಅದಕ್ಕೆ ಈ ಥರ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಯಾವುದೇ ಸ್ವೀಟಿನ ಅಂಶ ಮಾಡಬೇಕಾದ್ರೆ ಹಾಕಬೇಕು. ಸೊ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದೇ ಒಂದು ಕುದಿಯುವಷ್ಟು ಕುದಿಸ್ಬೇಕು. ಈ ಥರ ಕುದೀತಾ ಇದ್ದಾಗ ನಾವು ಇದಕ್ಕೇನೆ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿಟ್ಕೊಂಡಿರ್ತೀವಲ್ಲ, ಈ ಕೊನೆಯದಾಗಿ ಹಾಕಬೇಕು. ಸೊ ನೋಡಿ, ಈ ಥರ ಅದೆಲ್ಲ ಕುದೀತಾ ಇದ್ದ ಟೈಮಲ್ಲಿ ನಾವಿವಾಗ ಏನು ಆವಾಗಲೇ ಕರ್ದಿಟ್ಕೊಂಡಿದ್ವಲ್ಲ ದ್ರಾಕ್ಷಿನ ಗೋಡಂಬಿದ, ಅದನ್ನ ಹಾಕಬೇಕು. ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದೇ ಒಂದು ನಿಮಿಷ ಈ ಥರ ಬಿಸಿ ಮಾಡಿ ಆ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕು. ನಾವು ಇದನ್ನು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಬಿಟ್ಟರೆ ಆಮ್ಯಾಗ ನೋಡಿ ಆ ಶಾವಿಗೆ ಎಲ್ಲ ಪಾ ಆ ನೀರಿನ ಅಂಶನೆಲ್ಲ ಹೀರ್ಕೊಂಡು ಆ ಹೆಸರು ಬೇಳೆನೂ ಕೂಡ ಕರೆಕ್ಟಾಗಿ ಆ ಸ್ವೀಟ್ನ ಅಂಶನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಎಷ್ಟು ಬಿಸಿ ಬಿಸಿಯಾದಂಥ ನೋಡಿ ಎಷ್ಟು ಥಿಕ್ನೆಸ್ ಆಗಿರ್ತಕ್ಕಂತಹ ಪಾಯಸ ರೆಡಿ ಆಯಿತು ಅಂತ. ಸೊ ಎಷ್ಟು ಈಸಿಯಾಗಿ ಮಾಡಬಹುದು ಅಂತ ನೋಡಿದ್ವಲ್ಲ. ಸೊ ಇದನ್ನು ನೆಕ್ಸ್ಟು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿದರೆ ಬಿಸಿ ಬಿಸಿಯಾದಂತಹ ಹೆಸರುಬೇಳೆ ಪಾಯಸ ದಿಢೀರಂತ ಎಷ್ಟು ಒಂದು ಇಪ್ಪತ್ತು ನಿಮಿಷಗಳ ಒಳಗಡೆನೆ ಇದನ್ನು ಮಾಡ್ಬೋದು. ಸೊ ನೀವು ಕೂಡ ಯಾವ್ದಾದ್ರು ಗೆಸ್ಟ್ ಬಂದಾಗ ಅಥವಾ ಹಬ್ಬಗಳ ಟೈಮಲ್ಲಿ ಇದನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರ್ಬೋದು ಅಥವಾ ಲಕ್ಷ್ಮೀ ಪೂಜೆಗೆ ನೈವೇದ್ಯಕ್ಕೆ ಆಗ್ಬೋದು, ಇದನ್ನು ಅತಿ ಹೆಚ್ಚು ಇದೇ ಪಾಯಸನ ಮಾಡೋದ್ರಿಂದ ಈ ಥರ ಈಸಿ ಮೆಥಡಲ್ಲಿ ಮಾಡೋದ್ರಿಂದ ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ನೋಡಿ, ನಿಮಗೆ ಇದನ್ನು ತೋರಿಸ್ತೀನಿ ಎಷ್ಟು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಅದು ಪಾಯಸದ ರೀತಿ ಬಂದಿದೆ ಅಂತ. ಫಸ್ಟು ಎಷ್ಟೇ ತೆಳ್ಳಗೆ ನಾವು ಪಾಯಸ ಮಾಡಿದ್ರೂ ಕೂಡ ಅದು ಕನ್ಸಿಸ್ಟೆನ್ಸಿ ಕೊನೆ ಕೊನೆಯದಾಗಿ ಅದನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಸಿರಪ್ಪನ್ನು ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ಸೊ ನೋಡಿದ್ರೆಲ್ಲ ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. Thank you for watching.